Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಈ A1 ಅವರ ನಡ್ಸ್ಕೊಳ್ತ ಆರ್ಕೆಸ್ಟ್ರಾ ತುಂಬಾ ಮನೋರಂಜನೆ ಆಗಿತ್ತು. ಅದೇ ರೀತಿಯಾಗಿ ಮಕ್ಕಳು ಪದ್ಯಗಳನ್ನು, ಅವರು ಪಾಠಗಳಲ್ಲಿರುವಂತಹ ಪದ್ಯಗಳನ್ನು ಅವ್ರ ಮೆಚ್ಚಿನ ಹಾಡುಗಳಲ್ಲಿ ಯಾವ ರೀತಿ ಅದನ್ನ ಈಸಿಯಾಗಿ ಕಲಿಬೋದು ಅಂತ ಸರ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಅವರು ಸಹ ತುಂಬಾ ಎಂಜಾಯ್ ಮಾಡ್ಕೊಂಡು ಮಕ್ಳಿಗೆ ಕಲಿಸೋದ್ರಿಂದ ಅವರು ಸಹ ಮನೆಗೆ ಹೋಗಿ ಈ ರೀತಿ ತಯಾರು ಮಾಡ್ಕೊಬೋದು. ಅದೇ ರೀತಿ ಮಗ್ಗಿಗಳು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸರ್.
ಈ ದಿನ ನಮ್ಮ ಶಾಲೆಯಲ್ಲಿ ಒನ್ ಮ್ಯಾನ್ ಶೋ ಆರ್ಕೆಸ್ಟ್ರಾವನ್ನು ಆಯೋಜಿಸಲಾಗಿದ್ದು, ಇದರಲ್ಲಿ ಬಹಳಷ್ಟು ಆಸಕ್ತಿದಾಯಕವಾಗಿ ಮಕ್ಕಳಿಗೆ ಆಗಲೇ ನಮ್ಮ ಇಬ್ಬರು ಶಿಕ್ಷಕರಿಗೆ ಹೇಳಿದ ಹಾಗೆ ಮಗ್ಗಿಗಳನ್ನ ಹಾಗೂ ಪದ್ಯಗಳನ್ನ ಹೇಳಲಾಯಿತು. ಆದರೆ ನಾನು ಮಕ್ಕಳಿಗೆ ಬಹಳಷ್ಟು ಸಲ ಹೇಳ್ತಾ ಇದ್ದೆ ಶಾಲೆ ಕ್ಲಾಸ್ ರೂಮ್ಗಳಲ್ಲಿ, ಏನು ನಿಮಗೆ ಫಿಲಿಂ ಸಾಂಗ್ಸ್ ಬಹಳ ಚೆನ್ನಾಗಿ ನೆನಪಿರುತ್ತೆ, ಯಾಕೆ ಪದೇ ಪದೇ ಅದನ್ನ ಮೆಲುಕು ಹಾಕ್ತೀವಿ, ಎಲ್ಲೇ ಮೂಲೆಯಲ್ಲಿ ಯಾವ ಮನೆ ಹಾಕಿ ಸಾಂಗ್ ಹಾಕಿದ್ರು ಸಹ ಕೇಳಿಸುತ್ತೆ, ಕೇಳಿಸಿದ ತಕ್ಷಣ ನಾವು ಅದಕ್ಕೆ ಮೆಲುಕು ಹಾಕ್ತೀವಿ, ಸೊ ನೆನಪಿರುತ್ತೆ. ಅದೇ ತರ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥವನ್ನು ಸಹ ನಿಮಗೆ ಮೆಲುಕು ಹಾಕಿದ್ರೆ ಮರೆಯೋದಕ್ಕೆ ಎಂದೂ ಚಾನ್ಸ್ ಇರಲ್ಲ ಅಂತ ಬಹಳ ಸಲ ಹೇಳಿರ್ತಕ್ಕಂಥ ನನಗೆ ನೆನಪಾಯ್ತು. ಆದ್ರೆ ಒಂದೇನಂದ್ರೆ ಇಲ್ಲಿ ಬಹಳಷ್ಟು ಹೊಸದಾಗಿ ವಿಷಯಗಳನ್ನೇ ಹಾಡಿನ ರೂಪಕ್ಕೆ ತರ್ಜುಮೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಆಸಕ್ತಿದಾಯಕವಾಗಿ ಮನೋರಂಜಕವಾಗಿತ್ತು. ಸೊ ಅದಕ್ಕೆ ಒನ್ ಮ್ಯಾನ್ ಶೋ ಆರ್ಕೆಸ್ಟ್ರಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟ್, ದಯಮಾಡಿ ಅವಕಾಶ ಇದ್ರೆ ನಮ್ಮ ಸಮಾಜ ವಿಜ್ಞಾನದ ಕೆಲವೊಂದು ವಿಷಯಗಳನ್ನು ಸಹ ಹಾಡಿಗೆ ತಗೊಂಬಂದ್ರೆ ನಮಗೆ ತುಂಬಾ ಸಂತೋಷ ಆಗುತ್ತೆ. ಧನ್ಯವಾದ.
ಸರ್ ಬಹಳ ಚೆನ್ನಾಗಿ ಮಕ್ಕಳಿಗೆ ಮನರಂಜನೆ, ಮನವನ್ನು ರಂಜಿಸುವ ಮೂಲಕ ಹೇಳ್ಕೊಟ್ರು. ನಾವು ತರಗತಿ ಮಾಡ್ಬೇಕಾದಾಗ ಏನಾಗುತ್ತಂದ್ರೆ, ಮಕ್ಕಳಿಗೆ 20 ನಿಮಿಷ ಮಾತ್ರ ಕಂಟ್ರೋಲ್ ಮಾಡ್ಬೋದು. ಆದ್ರೆ ನಮ್ಮ ಮಕ್ಕಳು ಸುಮಾರು ಒಂದು 2 ಅವರ್ಸ್ ಎಂಟರ್ಟೈನ್ಮೆಂಟ್ ತಗೊಂಡ್ರು, ಬಹಳ ಚೆನ್ನಾಗಿ ತಗೊಂಡ್ರು. ಹಾಗಾಗಿ ಆ ರೀತಿನೇ ನಾವು ಕೂಡ ಆ 40 ಮಿನಿಟ್ಸ್ ಕೂಡ ರಂಜಿಸುವ ಮೂಲಕ, ಮಕ್ಕಳ ಮನವನ್ನು ರಂಜಿಸುವ ಮೂಲಕ ಪಾಠ ಮಾಡಬೇಕು ಅಂತ ನನಗೆ ಒಂದ್ ಸ್ವಲ್ಪ ಗೊತ್ತಾಯ್ತು.
ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ, ಎಚ್ಚರದಲ್ಲಿ ಮುನ್ನಡೆಸೋಣ. ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ ರೀ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ. GS Shivarudrappa ಕವಿಗಳು ರಚಿಸಿರುವ ಪದ್ಯ. ಈ ಸಂಕಲ್ಪ ಗೀತೆಯಿಂದ ಎಲ್ಲರೂ ಸಂಕಲ್ಪ ಮಾಡ್ಕೊಳ್ಳಿ. ಎಲ್ಲರೂ ಈ ವರ್ಷ ಹೊಂಗಿರಣ ಶಾಲೆಯ ಮಕ್ಕಳು ಫಸ್ಟ್ ಕ್ಲಾಸ್ ರ್ಯಾಂಕ್ ಅಲ್ಲಿ ಪಾಸ್ ಆಗ್ತೀವಿ, ಎಲ್ಲರೂ ಕಷ್ಟಪಟ್ಟು ಓದ್ತೀವಿ, ಇಷ್ಟಪಟ್ಟು ಓದ್ತೀವಿ ಅಂತ ಆಯ್ತಾ? ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ವಸಂತವಾಗುತ್ತ ಮುಟ್ಟೋಣ. ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ. ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತಹ ಈ ಶಾಲೆಯ ಆಡಳಿತ ಮಂಡಳಿ ವಿದ್ಯುತ್ತನ್ನು ಮೇಲೆತ್ತಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ.
ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ ರೀ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ, ಹೈ ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ, ಹೈ ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಈ ಒಂದು ಶಾಲೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದದವರಿಗೆ ಧನ್ಯವಾದಗಳು. ಹಾಗೆ ಮಕ್ಕಳಿಗೂ ಕೂಡ ಮನಸ್ಪೂರ್ವಕ ಹೃದಯಪೂರ್ವಕ ಧನ್ಯವಾದಗಳು. ಮತಗಳೆಲ್ಲವೂ ಪಥಗಳು ಎನ್ನುವ, ಮತಗಳೆಲ್ಲವೂ ಪಥಗಳು ಎನ್ನುವ, ಹೊಸ ಎಚ್ಚರದೊಳ್ ಬದುಕೋಣ, ಹೊಸ ಎಚ್ಚರದೊಳ್ ಬದುಕೋಣ. ಭಯ ಸಂಶಯದೊಳ್ ಕಂದಿದ ಕಣ್ಣಳು, ಭಯ ಸಂಶಯದೊಳ್ ಕಂದಿದ ಕಣ್ಣಳು, ನಾಳಿನ ಕನಸನು ಬಿತ್ತೋಣ, ನಾಳಿನ ಕನಸನು ಬಿತ್ತೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ ರೀ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು ಸಂಕಲ್ಪ ಗೀತೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಈ ಒಂದು ಕಾರ್ಯಕ್ರಮನ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಈ ಶಾಲೆಯ
ಅಂತೇಳಿ ಈ ಒಂದು ಕಾರ್ಯಕ್ರಮ ತುಂಬ ಮನೋರಂಜನೆಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳು ಈಸಿಯಾಗಿ ಕಲಿಬೋದು ಮತ್ತು ಶಾಶ್ವತವಾಗಿ ಅವರ ಮನಸ್ಸಲ್ಲಿ ಉಳಿಯೋಕ್ಕೆ ಅನುಕೂಲ ಆಗಿದೆ ಅಂತೇಳಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ನನ್ನ ಹೆಸರು ಅನಿತಾ ಅಂತ ಹೇಳ್ಬಿಟ್ಟು. ಸರ್ ವಾಯ್ಸು ತುಂಬ ಚೆನ್ನಾಗಿದೆ ಮತ್ತು ಅಟ್ರಾಕ್ಟ್ ಆಗಿದೆ ಮಕ್ಕಳೆಲ್ಲ, ಹಾಗಾಗಿ ಬೇಗ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಮತ್ತು ಅವರು ಮಗ್ಗಿಗಳನ್ನು ಹಾಡಿನ ರೂಪದಲ್ಲಿ ಕಲಿಸಿದ್ದು ಮಕ್ಕಳ ಮನಸ್ಸಲ್ಲಿ ಭಾಳ ಕಾಲ ಉಳಿಯುತ್ತೆ ಅಂತ ಹೇಳ್ತಾ ನನ್ನ ಅನಿಸಿಕೆ. Thank you.
ಎಲ್ಲರಿಗೂ ನಮಸ್ಕಾರ. ಇಂದು ಹೊಂಗಿರಣ ಶಾಲೆಯಲ್ಲಿ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಆಯೋಜಿಸಿದ್ದು, ಕೆಲವು ಪದ್ಯಗಳನ್ನು ಮತ್ತು ಮಗ್ಗಿಗಳನ್ನು ಹಾಡಿನ ರೂಪದಲ್ಲಿ ಮಕ್ಕಳಿಗೆ ಮನಮುಟ್ಟುವಂತಹ ರೀತಿಯಲ್ಲಿ ಕೆಲವು ವಿಧಾನಗಳ ಮೂಲಕ ಮತ್ತು ರಾಗಗಳ ಮೂಲಕ ವಿದ್ಯೆಯನ್ನು ಈ ರೀತಿಯಲ್ಲೂ ಸಹ ನಾವು ಮಕ್ಕಳಿಗೆ ಕಲಿಸ್ಬೋದು ಅಂತಕ್ಕಂತಹ ಕೆಲವು ವಿಚಾರಗಳನ್ನು ಕಲ್ತ್ವಿ. ಸೊ ಹಾಗಾಗಿ ಈ ಒನ್ ಮ್ಯಾನ್ ಆರ್ಕೆಸ್ಟ್ರಾ ತಂಡಕ್ಕೆ ಧನ್ಯವಾದಗಳು. Thank you.
ನಮಸ್ತೆ, ನಾನು ಹೊಂಗಿರಣ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಶೈಲಜಾ ಅಂತ. ಇವತ್ತು ನಮ್ಮ ಶಾಲೆಯಲ್ಲಿ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ಅವ್ರ ಕಡೆಯಿಂದ ಶೋನ ಅರೇಂಜ್ ಆಗಿತ್ತು. ಒಬ್ಬ ಮನುಷ್ಯನ್, ಒಬ್ಬ ಪರ್ಸನ್ನಿಂದಾನೇ ಎಷ್ಟೊಂದು ಮ್ಯಾಜಿಕ್ಗಳ ಬಗ್ಗೆ ಆಗುವಂತಹ ಮೂಢನಂಬಿಕೆಗಳ ಬಗ್ಗೆ ತೋರಿಸ್ಕೊಟ್ರು.
ಜೊತೆಗೆ ಮಕ್ಕಳನ್ನ ಹೇಗೆ
ಅಶು ಅಂತ.
Play by USB drive.
ಮೂಢನಂಬಿಕೆಗಳು ಅಂದ್ರೆ ಮ್ಯಾಜಿಕ್ನಿಂದ ಹೇಗೆ ನಾವು ಮ್ಯಾಜಿಕ್ ಮಾಡ್ತಾರೆ ಅಂತ ಅನ್ಕೊಂಡು ಮೋಸ ಹೋಗ್ತೀವಿ ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆಯನ್ನು ತೋರಿಸ್ಕೊಟ್ರು. ಅದನ್ನ ಹೇಗೆ ಅಳವಡಿಸ್ಕೊಂಡು ಹಿಂದ್ಗಡೆ ಬಾಕ್ಸ್ಗಳನ್ನ ಹಾಕಿ ಬಾಲ್ ಮಾಯ ಆಗೋದಿರ್ಬೋದು, ಕತ್ತಿಯಿಂದ ಕಾಲು ಅಥವಾ ಕಟ್ ಮಾಡುವಂತಹ ಒಂದು ಪ್ರೋಸೆಸ್ನಲ್ಲಿ ಮ್ಯಾಜಿಕ್ ಅಂತ ತೋರಿಸ್ತಾರೆ. ಇಷ್ಟು ದಿನ ನೋಡ್ಕೊಂಡ್ ಬಂದಿದ್ ಮ್ಯಾಜಿಕ್ ಮ್ಯಾಜಿಕ್ ಅನ್ಕೊಂತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಕೆಲವರಿಗೆ ಗೊತ್ತಾಗಿತ್ತು ಅದೇನೇನ್ ಮಾಡ್ತಾರೆ ಅಂತ. ಅದನ್ನ ಇವತ್ತು ನಮ್ಮ ಶಾಲೆಯಲ್ಲಿ ಅಳವಡಿಸ್ಕೊಂಡು ನಮ್ಮ ಮಕ್ಕಳಿಗೆ ಅದನ್ನ ಕಣ್ಣಾರೆ ನೋಡುವಂತದನ್ನ ಅವಕಾಶ ಮಾಡಿಕೊಟ್ರು. ಅಂದ್ರೆ ಹೇಗೆ ಅದನ್ನ ಮ್ಯಾಜಿಕ್ಗೆ ಅಳವಡಿಸ್ಕೊಂಡು ಅದನ್ನ ಮ್ಯಾಜಿಕ್ ಅಂತ ತೋರಿಸ್ತಾರೆ ಅನ್ನೋದನ್ನ ಒನ್ ಮ್ಯಾನ್ ಆರ್ಕೆಸ್ಟ್ರಾದವರು ತೋರಿಸ್ಕೊಟ್ರು. ಅದ್ರ ಜೊತೆಗೆ ಮಕ್ಕಳಲ್ಲಿ ಹಾಡುಗಳ ಮುಖಾಂತರ ಮತ್ತೆ ಮಗ್ಗಿಗಳನ್ನ ಕಲಿಯೋದು ಹೇಗೆ ಅನ್ನೋದನ್ನು ಸಹ ಈಸಿಯಾಗಿ ಖುಷಿಯಾಗಿ ಕಲಿಬೋದು ಅನ್ನೋದನ್ನ ತೋರಿಸ್ಕೊಟ್ರು. ಜೊತೆಗೆ ಕಲೀಲಿಕ್ಕೆ ಕಷ್ಟಪಡುವಂತಹ ಮಗ್ಗಿಗಳನ್ನು ಸಹ ಹಾಡುಗಳ ಮುಖಾಂತರ, ಅಂದ್ರೆ ಮಕ್ಕಳು ಇಷ್ಟಪಡೋ ರೀತಿ ಡ್ಯಾನ್ಸ್ ಮಾಡಿಕೊಂಡು ಅಥವಾ ಹಾಡು ಹೇಳ್ಕೊಂಡು ಹಾಡುಗಳನ್ನ ಕಲಿಯೋದು ಅನ್ನೋದ್ರ ಬಗ್ಗೆ ತೋರಿಸ್ಕೊಟ್ರು. ಚೆನ್ನಾಗಿತ್ತು ಒನ್ ಮ್ಯಾನ್ ಶೋ. ತುಂಬಾ ಅನುಕೂಲ ಆಗತ್ತೆ ಮಕ್ಕಳಿಗೆ ಕಲಿಯೋದ್ರಲ್ಲಿ ಅಂತ ನನ್ನ ಅನಿಸಿಕೆ ಇದೆ. ಧನ್ಯವಾದಗಳು.
Thank you.
ನಮಸ್ತೆ ಎಲ್ರಿಗೂ. ಸೊ ನಾವು ಈ ದಿನ ಏನ್ ನೋಡಿದ್ವಲ್ಲ, ಸೊ ಇದೊಂದು ಮ್ಯೂಸಿಕ್ ಅನ್ನೋದು ಫಸ್ಟ್ ಆಫ್ ಆಲ್ ಮಕ್ಕಳಿಗೆ ಆಸಕ್ತಿದಾಯಕ. ಅದ್ರ ಮೂಲಕ ಪದ್ಯಗಳನ್ನ ಹೇಳ್ಸೋದಾಗಿರ್ಬೋದು, ಅದರಲ್ಲೂ ಮುಖ್ಯವಾಗಿ ಟೇಬಲ್ಸ್ ಮರೆಯಲ್ಲ ಬಿಡಿ ಇನ್ಮೇಲೆ ನಮ್ಮ ಮಕ್ಕಳು ಅದನ್ನ ನೆನ್ಪಿಟ್ಕೊಳ್ತಾರೆ. ಸೊ ಇದೊಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಆಗಿತ್ತು. ನಮ್ಮ ಸ್ಕೂಲಲ್ಲಿ ಏರ್ಪಡಿಸಿದ್ದು ತುಂಬಾ ಖುಷಿ ಆಯ್ತು. ಧನ್ಯವಾದ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.